ನಮಸ್ತೆ ಮಾತೆರೆಗ್ಲ Bright Shruthi ಚಾನೆಲ್ಗ್ ಮಾತೆರೆನ್ನ ಎದುಕೊಂದು ಇನಿತ ವಿಡಿಯೋನು ಶುರು ಮಲ್ಪುಗ. ಇತ್ತೆ ನಿಕಲು ತೂವೊಂದುಲ್ಲರತೆ ಅವ್ವೇ ಕೋರಿದ ಕಜಿಪು. ಅಂದ್ ಕೋರಿದ ಕಜಿಪಾವೊಂದುಂಡು. ದಾದೇನಿ ವಿಶೇಷ ಪಂಡ ಉಂದುವೇ ಗಡಿಯಾರ ಪಂದ್. ಅಂದ್ ತುಳುವರ್ ಆಚರಣೆ ಮಲ್ಪುನ ಒಂಜಿ ಧಾರ್ಮಿಕ ಕ್ರಿಯೆ. ಬೆರಿಪತ್ತಿನ ಗಂಡಗನಕುಲೆನ ಉಪದ್ರ ತಡವರೆಗಾದ್ ದೇವಿಗ್ ಕೊರ್ಪಿನ ಒಂಜಿ ಸೇವೆ. ಸಾಮಾನ್ಯವಾದ ತುಳುವೆರು ತುಳುನಾಡ್ದ ಬಡಕಾಯಿ ಮೈಟುಪ್ಪುನ ಮಾರ್ನಿಕಟ್ಟೆ ಪಂಡ ಮಹಾನವಮಿ ಕಟ್ಟೆ ದೇವಿನ ಮೂಲೊರ್ದು ಆರಾಧನೆ ಮಲ್ತದ ಬರೊಂದುಲ್ಲೆರ್. ಮಕರ, ಮಾಯಿ, ಸುಗ್ಗಿ ಈ ಮೂಜಿ ಸಂಕ್ರಮಣ ತಾನಿ ತುಳುವೆರ್ನ ಬೇತೆ ಬೇತೆ ಪಂಗಡೊಲು ಮಾರ್ನಿಕಟ್ಟೆದ ದೇವಿಗ್ ಸೇವಂತಿಗೆ, ಪಿಂಗಾರ, ಲಾವಂಚ, ಕರಿಯ ಬಳೆ, ದುಂಬಾಯಿ ಮಾಂಗಲ್ಯ ಸೂಚಕ ವಸ್ತುಲೆನ್ ಬೊಕ ಅರಿಯನ ನೇಯ್ದೆ ಪಂಡ ಹರಿವಾನ ನೈವೇದ್ಯ ಪನ್ಪಿನ ಸೇವೆನು ಒಪ್ಪಿಸಾವೆರು. ದುಂಬುದ ಕಾಲೊಡು ನಡತೊಂದು ಅತ್ತಂಡ ಎರುತ ಗಾಡಿಡ್ ಬಾರೀ ಬಂಗೊಡು ಪ್ರಯಾಣ ಮಲ್ತದು ಸಂಕ ಇಜ್ಜಾಂದಿನ ಜಾಗಲೆಡ್ ಓಡ ಪಾಡಿಲೆಡ್ ಸುದೆ ಕಡತದು ದೇವಿನ ತಲಾ ದರ್ಶನ ಮಲ್ತದು ಬರ್ಪಿದೆರು. ಇಂಚ ಪಿರವು ಬನ್ನಗ ದೇವಿನ ಪುರ್ಸಾದ ಕೈಟು ಉಪ್ಪು ನೇರ್ದವರ ಮಾರ್ಗೊಡು ಗಂಡ ಕನಕುಲು ಬೆರಿಪತ್ತೊಂದು ಬರ್ಪ ಪನ್ಪಿ ನಂಬೊಲಿಗೆ ತುಳುವೆರ್ಡ ಇತ್ತುಂಡು. ಐನ್ ಪರಿಹಾರ ಮಲ್ಪಿ ಸಲುವಾದ ಗಡಿಯಾರ ಪನ್ಪಿನ ಸೇವೆನು ತುಳುವೆರು ಮಲ್ತೊಂದು ಬರೊಂದುಲ್ಲೆರ್. ಮಾರ್ನಿ ಕಟ್ಟೆದ ಸಂಕ್ರಮಣ ತಾನಿ ಸೇವೆ ಮಲ್ತದು ಇಲ್ಲಗ್ ಬತ್ತಿನ ಮನದಾನಿ ಬಯ್ಯದ ಪೊರ್ತುಗು ಗಡಿಯಾರದ ವ್ಯವಸ್ಥೆ ಮಲ್ಪುನವು ಸಂಪ್ರದಾಯ. ಇಲ್ಲರ್ದು ಒಂತೆ ದೂರ ಬಡಕಾಯಿ ಮೋನೆ ಪಾಡ್ದು ಪಾಲೆದ ತೊಟ್ಟಿಡ್ ಕುರುದಿ ನೀರು ದೀವೊನ್ವೆರು. ಐಟೊಂಜಿ ಕೋಳ್ತೀರ್ ಪೊತ್ತಾದ್ ದೀಪೆರು. ಬಾರೆದ ಕೊಡಿ ಇರೆಟ್ ದೇವಿನ ಪುರ್ಸಾದ ಪಂಡ ಸೇವಂತಿಗೆ ಪೂ, ಮುಡ್ಯಾಲ, ವಿಭೂತಿ ದೀದ್ ಒಂಜಿ ತಾರಾಯಿ ಪುಡತ ದೀಪೆರು. ಒಂಜಿ ತೂಟೆನು ಪೊತ್ತಾದ್ ಪತೊನ್ವೆರು. ಬೊಕೊಂಜಿ ಕೋರಿನ ಕಡ್ತದು ತಾರಾಯಿಗ್ಲ ಕುರ್ದಿ ನೀರುಗ್ಲ ನೆತ್ತೆರು ಬೂರು ಲೆಕ್ಕ ಮಲ್ತದು ಒಂಜಿ ಮೈಟ್ ದೀವೊನ್ವೆರು.
ಬೊಕ್ಕ ಇಂಚ ಪ್ರಾರ್ಥನೆ ಮಲ್ಪುವೆರು. ಅಮ್ಮ ಬಡಕಾಯಿದಪ್ಪೆ, ಕಾಲೋಡ್ದು ಕಾಲೊಗು ನಡತೊಂದು ಬತ್ತಿಲೆಕ್ಕನೆ ಕೋಡೆ ಮಕರ ಸಂಕ್ರಾಂತಿಗ್ ಇರೆನ ತಲೊಕು ಬತ್ತುದು ಅರಿಯನ ನೇದೆ ಒಪ್ಪಾದ್ ಸಾರ ಪೂ ಒಪ್ಪ್ಯಾದ್ ಪೊರ್ಲುಡು ಪಿರ ಬತ್ತುದು ಇಲ್ಲ್ ಮುಟ್ಟುದು ಇತ್ತೆ ಇರೆನ ಪೂ ಪುರ್ಸಾದೊದ ಬೆರಿ ಪತುದು ಬತ್ತಿನ ಗಂಡ ಕನಕುಲೆಗ್ ಪುರ್ಸಾದ ಪಾಡುದು ಜೀವಾದಿ ಕುತ್ತುದು ರಕ್ತಾರ ಕೊರೊಂದುಲ್ಲ. ಕೊರಿನಂಚಿತ್ತಿನ ರಕ್ತಾರನು ಎಂಕ್ಲೆಗ್ ಬೆರಿಪತೊಂದು ಬೈದಿನ ಸಾರತ್ತೊಂಜಿ ಗಂಡ ಕನಕುಲಿತ್ತಂಡಲ ಅಕ್ಲೆನ ಆರ ಕೈಕೊಂದು ಪಿರ ತಿರ್ಗುನ ಲೆಕ್ಕ ಮಲ್ಪುಲೆ. ಈ ಗಿರಗಿರ್ತಿನ್ ಮುಂಡಗೊಂಜಿ ಮುಂಚಿ ಕಲ್ಲುದಾತ್ ಆಪತ್ತು ಬರಂದಿ ಲೆಕ್ಕ ಕಾತೊಂದು ಬಲ್ಲೆ. ಬಡಕಾಯಿದಪ್ಪೆ ಪಂಡುದು ನಟ್ಟೊನುನ ಇಂಚ ಪ್ರಾರ್ಥನೆ ಆಯಿ ಬೊಕ್ಕ ತಿರ್ಗದು ಉಂತುದು ಗಂಡ ಕನಕುಲೆಗ್ ಹಾರ ಸ್ವೀಕಾರ ಮಲ್ಪಿಯರೆ ಅನುಮಲ್ತು ಕೊರೊಡು. ಪಿರ ಬನ್ನಗ ಕೋರಿನ ಪತೊಂದು ಬತ್ತುದು ಅಟೀಲು ಮಲ್ತುದು ವನಸ್ ಮಲ್ಪುವೆರು. ಉಂದುವೇ ಗಡಿಯಾರದ ಕಟ್ಟುಕಟಲೆ. ಮುಲ್ಪ ನಿಕುಲು ತೂವೊಂದುಪ್ಪುನು ಅವ್ವೇ ಕೋರಿನ ಮಲ್ಪುನಂಚಿಂದ ಸಂಪ್ರದಾಯ. ಉಂದೆನ್ ಸ್ಕಿಪ್ ಮಲ್ಪಂದೆ ಪೂರಾ ತೂದು ಅಂಚೆನೆ ಒಂಜಿ ಲೈಕ್ ಕೊರ್ದು ಆಯ್ನಾತ್ ಜನಕು ಶೇರ್ ಮಲ್ಪುಲೆ. ನಿಕಲ ಅನಿಸಿಕೆನ್ ಕಮೆಂಟ್ ದ ಮೂಲಕ ಎಂಕಲೆಗ್ ತೆರಿಪಾಲೆ. ಬೊಕ್ಕೊಂಜಿ ವಿಡಿಯೋಡು ಆಯ್ನಾತ್ ಬೇಗ ನಿಕಲೆಗ್ ತಿಕ್ಕುವೆ. ಸೊಲ್ಮೆಲು.